ಇಪ್ಪತ್ತಾರನೇ ತಾರೀಕು ಏಪ್ರಿಲ್ ದಿವಸ ಈ ದೇಶದ ಆಡಳಿತ ಯಾರು ಮಾಡಬೇಕು ಅಂತಕ್ಕಂಥ ಜನಾದೇಶ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಭಾರತೀಯ ಜನತಾ ಪಕ್ಷ ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಒಂದೆರಡು ಮೂರು ಜಿಲ್ಲೆಗಳಲ್ಲಿ ಸಣ್ಣ ಪುಟ್ಟ ಅಪಸ್ವರಗಳು ಬಿಟ್ಟರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಯಾವುದೇ ತಕರಾರಾಗಲಿ ಅಪಸ್ವರವಾಗಲಿ ಕಾಣ್ತಾ ಇಲ್ಲ. ವಿಶೇಷವಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಘೋಷಣೆ ಮಾಡಿದ ಮೇಲೆ ಒಬ್ಬನೇ ಒಬ್ಬ ಕಾರ್ಯಕರ್ತನಾಗಲಿ, ಒಬ್ಬನೇ ಒಬ್ಬ ಮುಖಂಡನಾಗಲಿ, ಒಬ್ಬರೇ ಒಬ್ಬರು ಪಕ್ಷದ ಪದಾಧಿಕಾರಿಯಾಗಲಿ ಯಾವುದೇ ಭಿನ್ನಮತವನ್ನು ಹೊಂದದೆ ಎಲ್ಲರೂ ಐಕ್ಯಮತದಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸುವುದರ ಮೂಲಕ ನರೇಂದ್ರ ಮೋದಿ ಅವರು ಏನು ದೇಶದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ, ನನಗೆ ನಾಲ್ನೂರು ಸ್ಥಾನಗಳು ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಆ ನಾಲ್ನೂರು ಸ್ಥಾನಗಳ ಪೈಕಿ ಪ್ರಥಮ ಸ್ಥಾನ ಉಡುಪಿ ಚಿಕ್ಕಮಗಳೂರಿನಿಂದ ನಮ್ಮ ಜನತೆ ನೂರಕ್ಕೆ ನೂರು ಕೊಡ್ತಾರೆ ಆ ಒಂದು ಕೊಡುಗೆ ಅಂತ ನನಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ. ಇವತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಭಾರತೀಯ ಜನತಾ ಪಕ್ಷ ಸಾಮಾಜಿಕ ನ್ಯಾಯದಡಿಯಲ್ಲಿ ತನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆ ಮತ್ತು ಸಾಮಾಜಿಕ ನ್ಯಾಯದಡಿಯಲ್ಲಿ ಕೇವಲ ಉಡುಪಿ ಚಿಕ್ಕಮಗಳೂರಿಗೆ ಮಾತ್ರ ಕೋಟ ಶ್ರೀನಿವಾಸ ಪೂಜಾರಿ ಅವರ ಆಯ್ಕೆಯ ಮೂಲಕ ಒಂದು ಉತ್ತಮ ಸಂದೇಶ ಮಾತ್ರವಲ್ಲದೆ ಅಕ್ಕಪಕ್ಕದ ಲೋಕಸಭಾ ಕ್ಷೇತ್ರಗಳಾದಂಥ ಮಂಗಳೂರು ಲೋಕಸಭಾ ಕ್ಷೇತ್ರ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೂ ಸಾಮಾಜಿಕ ನ್ಯಾಯದಡಿಯಲ್ಲಿ ಒಂದು ಉತ್ತಮ ಸಂದೇಶ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಭಾರತೀಯ ಜನತಾ ಪಕ್ಷದ ವರಿಷ್ಠರು ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ನನ್ನನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಪಕ್ಷ ಆಯ್ಕೆ ಮಾಡಿದೆ. ಚುನಾವಣೆ ಮುಗಿಯುವವರೆಗೂ ನಾನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಎಲ್ಲೆಲ್ಲಿ ಪಕ್ಷದ ಕರೆ ಬರುತ್ತೆ ಆ ಎಲ್ಲ ಕಡೆಗಳಿಗೆ ಹೋಗಿ ನಮ್ಮ ಅಧಿಕೃತ ಅಭ್ಯರ್ಥಿಯಾದಂಥ ಕೋಟಾ ಶ್ರೀನಿವಾಸ ಪೂಜಾರಿಯನ್ನು ಗೆಲ್ಲಿಸುವಲ್ಲಿ ನಾನು ವಿಶೇಷವಾದ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಎಂ ಪಿ ಆಗಿ ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದರು. ಮೆಂಬರ್ ಆಫ್ ಪಂಚಾಯತ್ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ member of panchayat M P ಆಗಿ ತನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ತನ್ನ ಸುದೀರ್ಘವಾದಂಥ ಮೂವತ್ತು ವರ್ಷಗಳ ರಾಜಕೀಯದ ಅನುಭವದ ಹಿನ್ನೆಲೆಯೊಳಗೆ ಅವರು ನೂರಕ್ಕೆ ನೂರು ಅವರ ರಾಜಕೀಯ ಜೀವನದ ಮೂವತ್ತನೇ ವರ್ಷದಲ್ಲಿ ಪುನಃ ಎಂ ಪಿ ಆಗಿ ಕಾಲಚಕ್ರ ತೊಂಬತ್ತ್ಮೂರರಲ್ಲಿ ಪ್ರಾರಂಭವಾದಂಥ ಆ ಎಂ ಪಿ ಸ್ಥಾನ ಪುನಃ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವರು ಎಂ ಪಿ ಆಗಿ ಆಯ್ಕೆಯಾಗುವುದರ ಮೂಲಕ ನಮ್ಮ ಎರಡೂ ಜಿಲ್ಲೆಗಳಿಗೆ, ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ವಿಶೇಷವಾಗಿ ಅವರ ಒಂದು ಸೇವೆ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು ನಿನ್ನೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ಅಲ್ಲಿ ಮಾತಾಡ್ತಿರುವಾಗ ಪ್ರಾಯಶಃ ಉಡುಪಿ ಜಿಲ್ಲೆಯವರಿಗೆ ಕಾರ್ಕಳ ಕ್ಷೇತ್ರದವ್ರು ಬಿಟ್ಟರೆ ಉಳಿದವರಿಗೆ ಅಷ್ಟೊಂದು ಶ್ರೀಕಂಠಪ್ಪನವರ ಬಗ್ಗೆ, ನಮ್ಮ ಚಿಕ್ಕ ಚಿಕ್ಕಮಗಳೂರು ಕ್ಷೇತ್ರದ ಪಾರ್ಲಿಮೆಂಟ್ ಸದಸ್ಯರಾದಂಥ ಶ್ರೀಕಂಠಪ್ಪನವರ ಬಗ್ಗೆ ಅಷ್ಟು ಮಾಹಿತಿ ಇರಲಿಕ್ಕಿಲ್ಲ. ನಾನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಐದಾರು ತಿಂಗಳು ನಮ್ಮೆಲ್ಲ ಕಾರ್ಯಕರ್ತರನ್ನು, ಗ್ರಾಮಸ್ಥರನ್ನು ಭೇಟಿಯಾಗುವಂಥ ಸಂದರ್ಭದಲ್ಲಿ ಹದಿನೈದು ವರ್ಷ ಅವರು ತೀರಿ ಹೋಗಿ ಹದಿನೈದು ವರ್ಷ ಆದರೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜೀವಂತವಾಗಿರ್ತಕ್ಕಂಥ ರಾಜಕಾರಣಿ ಯಾರು ಅಂತ ಕೇಳಿದ್ರೆ ಡಿ ಸಿ ಶ್ರೀಕಂಠಪ್ಪನವರು, ಮಾಜಿ ಲೋಕಸಭಾ ಸದಸ್ಯರು. ಅವರ ಸರಳತೆ, ಅವರ ಸಜ್ಜನಿಕೆ, ಅವರ ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಅವರ ಒಂದು ಜೀವನ, ಹೃದಯ ಶ್ರೀಮಂತಿಕೆ, ಪ್ರಾಮಾಣಿಕತನ. ನಾನು ಚಿಕ್ಕಮಗಳೂರಲ್ಲಿ ಹೇಳಿದೆ, ಶ್ರೀಕಂಠಪ್ಪನವರಿಗೆ ಹೋಲಿಕೆ ಆಗುವಂಥ ಒಂದು ವ್ಯಕ್ತಿ ಯಾರಾದ್ರಿದ್ರೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ. ಹದಿನೈದು ವರ್ಷದ ನಂತರ ಚಿಕ್ಕಮಗಳೂರು ಜಿಲ್ಲೆಯ ಜನತೆಗೆ ವಿಶೇಷವಾಗಿ ಶ್ರೀಕಂಠಪ್ಪನವರನ್ನು ಪುನಃ ನೋಡುವಂಥ, ಶ್ರೀನಿವಾಸ ಪೂಜಾರಿಯಲ್ಲಿ ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನಲ್ಲಿ ಹೇಳಿದ್ದೇನೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಕನಿಷ್ಠ ಪಕ್ಷ ಐದು ಲಕ್ಷ ಮತಗಳ ಅಂತರದಲ್ಲಿ ಶ್ರೀನಿವಾಸ ಪೂಜಾರಿ ಅವರನ್ನು ಗೆಲ್ಲಿಸುವುದರ ಮೂಲಕ ಉಡುಪಿ ಚಿಕ್ಕಮಗಳೂರು ಏನು ಪಾರ್ಲಿಮೆಂಟ್ ಕ್ಷೇತ್ರ ಇದೆ, ಭಾರತದ ಭೂಪಟದಲ್ಲೇ ಗುರುತಿಸುವಂಥ ಕೆಲಸವನ್ನು ನಾವು ಎಲ್ಲರೂ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಮುಖಂಡರವರೆಗೆ ನಾವು ಪ್ರಾಮಾಣಿಕವಾಗಿ ದುಡಿದು ಆ ಒಂದು ದಾಖಲೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೇನಾದರೂ ನಿಮ್ಮದು ಪ್ರಶ್ನೆಗಳಿದ್ದರೆ ಅದನ್ನು ಕೇಳ್ಬೋದು ಅಂತ ಹೇಳಿ. ಭಾರತೀಯ ಜನತಾ ಪಕ್ಷದ ಮತದಾರರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಒಂದು ಜಾತಿಯನ್ನು ನೋಡಿ ಮತದಾನ ಮಾಡಿದಂಥದ್ದು ಅಥವಾ ಕೆಲಸ ಮಾಡಿದಂಥ ಸಂಪ್ರದಾಯ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಮತದಾರರು ದೇಶದ ಬಗ್ಗೆ ಚಿಂತನೆ, ಧರ್ಮ ಹಿಂದುತ್ವದ ಬಗ್ಗೆ ಚಿಂತನೆ ಮತ್ತು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾರೆ ವಿನಃ ಯಾವುದೇ ಜಾತಿಯ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಜನ ನಮ್ಮಲ್ಲಿಲ್ಲ. ಸರ್ವ ಜಾತಿಯವರು ಕೂಡ ಈ ಬಾರಿ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಬೆಂಬಲಿಸ್ತಾರೆ ಅಂತಕ್ಕಂಥ ಪೂರ್ಣ ವಿಶ್ವಾಸ ನನಗಿದೆ. ನಾವು ಬೇಸರದಲ್ಲಿ ಇತ್ತು ಅಂತ ಯಾರು ಹೇಳಿದ್ರು?
ನಿರೀಕ್ಷೆ ಇದ್ದಾಗ ಆಮೇಲೆ ಬೇಸರ ಆಗ್ತದೆ.
ಇಲ್ಲ ಇಲ್ಲ, ಅದು ನಾನು ಕ್ರೀಡಾ ಮಂತ್ರಿ ಆಗಿದ್ದೆ. ನಾನು ಕ್ರೀಡಾಳುಗಳು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕಾದ್ರೆ ಅವರು ಎಷ್ಟು ವರ್ಷದ ಶ್ರಮ ವಹಿಸ್ತಾರೆ ಅಂತ ನಾನು ನೋಡಿದರೆ ಕಣ್ಣಾರೆ. ಮೂರು ವರ್ಷ ಇಲ್ಲಿ ಶಿವಕುಮಾರ್ ಅವರಿದ್ದಾರೆ, ಒಬ್ಬ ಬಾಡಿ ಬಿಲ್ಡರ್ ನ್ಯಾಷನಲಲ್ಲಿ ಆಗಬೇಕಾದ್ರೆ ಅವ ಎಷ್ಟು ಲೀಟರ್ ಬೇವರನ್ನು ಸುರಿಸಿರ್ತಾರೆ. ಆದರೆ ಆ ಕ್ರೀಡಾಳು ಅಲ್ಲಿ ಹೋಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಲ್ಲಿ ಸೋಲುಂಟಾದಾಗ ಕಿಂಚಿತ್ತೂ ಬೇಸರ ಮಾಡ್ಕೊಳ್ಳೋದಿಲ್ಲ, ಅದನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡ್ತಾರೆ. ನಾನೊಬ್ಬ ಮಾಜಿ ಕ್ರೀಡಾ ಮಂತ್ರಿಯಾಗಿ ಪಕ್ಷದ ಆಯ್ಕೆಯನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡಿ ಕಿಂಚಿತ್ತೂ ದುಮ್ಮನ, ದುಃಖ, ಬೇಸರ, ಅಸಮಾಧಾನ ಯಾವುದನ್ನೂ ಹೊಂದದೆ ಸಂಪೂರ್ಣ ತೃಪ್ತನಾಗಿದ್ದೇನೆ ಮತ್ತು ಪಕ್ಷಕ್ಕಾಗಿ ನಾನು ಸೇವಕನಾಗಿ ದುಡಿದೆ.
ನಿಮ್ಮ ಕ್ರೀಡಾ ಮನೋಭಾವ ನಿಮ್ಮ ಅಭಿಮಾನಿಗಳಿಗೂ ಇದೆಯಾ?
ಒಬ್ಬೊಬ್ಬರು ಕೇಳಿ.
ನಿಮ್ಮ ಕ್ರೀಡಾ ಮನೋ ನಿಮ್ಮ ಕ್ರೀಡಾ ಮನೋಭಾವ ನಿಮ್ಮ ಕ್ರೀಡಾ ಮನೋಭಾವ ನಿಮ್ಮ ಅಭಿಮಾನಿಗಳಿಗೂ ಇದೆಯಾ?
ಆ
ಅದೇ ಅದೇ ಥರ ಇದೆಯಾ?
ನೋಡಿ, ಈಗ ನನ್ನ ಅಭಿಮಾನಿಗಳು ಅಂತ ಅವರ ಅಭಿಮಾನಿಗಳು ಹೌದಂತಾದರೆ, ನನ್ನ ನಿಜವಾದ ಅಭಿಮಾನಿಗಳು ಹೌದಂತಾದರೆ ನನ್ನನ್ನು ಅನುಸರಿಸಬೇಕು. ನಾನು ಸಂತೋಷದಲ್ಲಿರ್ಬೇಕಾದ್ರೆ ಅವರು ಸಂತೋಷದಲ್ಲಿ ಇರಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಅವ್ರು ಸಂತೋಷದಲ್ಲಿ ಇಲ್ಲ ಅಂತ ಆದರೆ ಅವ್ರು ನನ್ನ ಅಭಿಮಾನಿಗಳಾಗಲಿಕ್ಕೆ ಸಾಧ್ಯ ಇಲ್ಲ.
ಈಗ ಪ್ರಮೋದ್ ಮಧ್ವರಾಜ್ ಅವರು ಪ್ರಬಲ ಆಕಾಂಕ್ಷಿ ಆಗಿದ್ರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ್ದು. ಈಗ ನಿಮ್ಮನ್ನೇ ಈ ಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಬಿಜೆಪಿ ನಿಮ್ಮ ಒಂದು ಅಂದ್ರೆ ನಿಮ್ಮ ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡಿದ್ದಾರೆ ಈ ಮೂಲಕ.
ನಾನು ಬಾಯಿ ತೆರೆದ್ರಲ್ವ ಮುಚ್ಚಿಸೋದು, ನಾನು ಬಾಯಿಯಲ್ಲಿ ತೆರೆದಿದ್ದೇನೆ.
ಪ್ರಚಾರ ಮಾಡಿ.
ಈಗ ನನ್ನ ಪ್ರಚಾರ ಅಧ್ಯಕ್ಷ ಮಾಡಿದ್ರಿಂದ ಬಾಯಿ ತೆರೀತಾ ಇದೆ.
ನೀವು ಕ್ರೀಡಾಪಟುಗಳ ಉದಾಹರಣೆ ಕೊಟ್ರಿ ಕ್ರೀಡಾಪಟುಗಳ ಉದಾಹರಣೆ ಕೊಟ್ರಿ.
ಆ ಆ
ಅವನನ್ನು ಗುರುತಿಸದೇ ಇದ್ದಾಗ, ಅವನ ಬೆವರಿಗೆ ಶ್ರಮಕ್ಕೆ ಬೆಲೆ ಕೊಡದೇ ಇದ್ದಾಗ ನಿರಾಶೆ ಆಗುತ್ತಾ ಇಲ್ವಾ?
ಗುರುತಿಸಿದಾರಲ್ಲ, ನನ್ನ ಪ್ರಚಾರ ಸಮಿತಿ ಅಧ್ಯಕ್ಷ ಮಾಡಿದಾರಲ್ಲ.
ಅದು ಅದಕ್ಕಾದ್ರೂ ಸಮಾನತೆ ಇತ್ತು ಎಂ ಪಿ ಮತ್ತೆ
ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ಏನು ಕೆಲಸ ಕೊಟ್ಟರು ಆ ಮಾಡಬೇಕು. ಅದು ಸಣ್ಣದಾಯಿತು ದೊಡ್ಡದಾಯಿತು ಅಂತ ಯೋಚನೆ ಮಾಡಬಾರ್ದು. ಪಕ್ಷದ ಕೆಲಸ ಪ್ರಾಮಾಣಿಕತನವಾಗಿ ಮಾಡಬೇಕು. ಅಂಥವ್ರು ಮಾತ್ರ ನಿಷ್ಠಾವಂತ ಕಾರ್ಯಕರ್ತರು ಅಂತ ಕರೆಸಲ್ಪಡಲಿಕ್ಕೆ ಯೋಗ್ಯರಾಗಿರ್ತಾರೆ.
ನೆಕ್ಸ್ಟ್ ಸ್ಪೋರ್ಟ್ಸ್ ಮೀಟಿಗೆ ಹಾಗಾದ್ರೆ ರೆಡಿ ಆಗಿದೆ, ರೆಡಿ ಆಗ್ತಾ ಇದೆ.
ಆ ನೋಡಿ, ಸ್ಪೋರ್ಟ್ಸ್ ಮೀಟಲ್ಲಿ ಯಾರು ಭಾಗವಹಿಸಬೇಕು ಅಂತ ಸಿಲೆಕ್ಷನ್ ಕಮಿಟಿ ಅಂತ ಇರುತ್ತೆ ಅಲ್ವಾ?
ನೆಕ್ಸ್ಟ್ ಸ್ಪೋರ್ಟ್ಸ್ ಮೀಟಿಗೆ
ಅದು ನನ್ನ ಕೈಯಲ್ಲಿರುವುದಲ್ಲ, ಸಿಲೆಕ್ಷನ್ ಕಮಿಟಿ ಕೈಯಲ್ಲಿರೋದು.
ಕೇಂದ್ರಕ್ಕೆ ಮಂಗಳೂರಿಗೆ ಜಯಪ್ರಕಾಶ್ ಹೆಗಡೆ ಅಂತ ಹೇಳಿ ಒಂದು ಅವರದೇ ಸಮುದಾಯದಲ್ಲಿ ಒಂದು ಈ ತರ ಒಂದು ಟ್ರೆಂಡಿಂಗ್ ಇದೆ. ಅದಕ್ಕೇನು ಹೇಳ್ತೀರಿ?
ನೋಡಿ ನೋಡಿ ಜಯಪ್ರಕಾಶ್ ಹೆಗಡೆ ಅವರ ಬಗ್ಗೆ ನಾನು ಉತ್ತರ ಕೊಡಲಿಕ್ಕೆ ಹೋಗುವುದಿಲ್ಲ.
ಬಾರಿ ಸದ್ದು ಮಾಡ್ತಾ ಇದ್ದಾರೆ.
ಅಲ್ಲಿ ನರೇಂದ್ರ ಮೋದಿಗೆ ಪ್ರಧಾನಮಂತ್ರಿ ಆಗಲಿ, ಇಲ್ಲಿ ತಾನು ಎಂ ಪಿ ಆಗ್ತೀನಿ ಅಂತ ಅವರು ನೀ ಆ ರೀತಿಯ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದರೆ ಪ್ರಾಯಶಃ ಅವ್ರಿಗೆ ಸಿಗುವ ಓಟ್ ಕೂಡ ಸಿಗೋದಿಲ್ಲ, ಅವರಿಗೆ ಸಿಗುವ ಓಟ್ ಕೂಡ ಸಿಗೋದಿಲ್ಲ.
ಸರ್, ಕ್ಯಾಂಡಿಡೇಟ್ ಅನ್ನ ನೋಡಿ ಅಂತ ಹೇಳ್ತಾ ಇದ್ದಾರೆ, ಎದುರಾಳಿ ಮೋದಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಅನ್ನು ನೋಡಿ, ಕೆಲಸ ಮಾಡುವವರನ್ನು ನೋಡಿ.
ಆ ಕೆಲಸ ಮಾಡೋರು ನೋಡಿ ಅಂದರೆ ಕೋಟ ಶ್ರೀನಿವಾಸ ಪೂಜಾರಿಗಿಂತ ಉತ್ತಮ ಕೆಲಸ ಮಾಡಿದವರು ಯಾರಿದ್ದಾರೆ? ಮೂವತ್ತು ವರ್ಷದಲ್ಲಿ ಒಬ್ಬ ಪಂ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ತಾಲೂಕು ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, ಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಒ ಬಿ ಸಿ ಮೋರ್ಚಾದ ಜಿ ರಾಜ್ಯ ಅಧ್ಯಕ್ಷನಾಗಿ, ಶ್ರೀನಿವಾಸ ಪೂಜಾರಿ ಅವರ ಬಯೋಡೇಟಾ ಮತ್ತು ಜಯಪ್ರಕಾಶ್ ಹೆಗಡೆ ಬಯೋಡೇಟಾ ಅಕ್ಕಪಕ್ಕದಲ್ಲಿ ಇಟ್ಟರೆ ಶ್ರೀನಿವಾಸ ಪೂಜಾರಿ ಅವರ ಬಯೋಡೇಟಾವೇ ಉದ್ದವಾಗಿರ್ತದೆ.
ಸರ್, ಈಗ ಅವರ ವೈಯಕ್ತಿಕ ಬಯೋಡೇಟಾ.
ಅಧಿಕಾರಿ ಅಧಿ ಸರ್, ಅಧಿಕಾರಿಗಳ ಜೊತೆ ಮಾತಾಡಬೇಕಾದ್ರೆ ಭಾಷಾ ಜ್ಞಾನ ಮುಖ್ಯ ಅಂತ ಹೇಳಿ ಹೆಗ್ಡೆ ಹೇಳ್ತಾರೆ.
ನಾನು ಕಾಂಗ್ರೆಸ್ನವರಿಗೆ ಒಂದು ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಕಾಮರಾಜ್ ನಾಡಾರ್ ಅಂತ ತಮಿಳುನಾಡಿನಲ್ಲಿ ಮುಖ್ಯಮಂತ್ರಿ ಇದ್ದರು, ಹತ್ತು ವರ್ಷ ಲೋಕಸಭಾ ಸದಸ್ಯರಿದ್ದರು. ಕಾಮರಾಜ್ ನಾಡಾರ್ ಕಲ್ತದ್ದು ಮೂರನೇ ಕ್ಲಾಸು. ರಾಷ್ಟ್ರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಇಬ್ಬರು ಪ್ರಧಾನಮಂತ್ರಿಗಳನ್ನು ನೇಮಕ ಮಾಡಿದವರು ಕಾಮರಾಜ್ ನಾಡಾರ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಇಂದಿರಾ ಗಾಂಧಿಯನ್ನು. ಅಂತಹ ಕಾಮರಾಜ್ ನಾಡರಿಗೆ ಹಿಂದಿನೂ ಬರ್ತಿರ್ಲಿಲ್ಲ, ಇಂಗ್ಲೀಷ್ನೂ ಬರ್ತಾ ಇರಲಿಲ್ಲ. ಹಾಗಾಗಿ ಕೆಲಸ ಮಾಡುವವರಿಗೆ ಭಾಷೆ ಮುಖ್ಯ ಅಲ್ಲ. ಈಗ ಈ ಉತ್ತರ ಪ್ರದೇಶದವರೆಲ್ಲ ಇಲ್ಲಿ ಬಂದು ಕೆಲಸ ಮಾಡ್ತಾ ಇಲ್ವಾ? ಅವರಿಗೇನು ಭಾಷೆಯ, ಉತ್ತರ ಪ್ರದೇಶದವರು ಉಡುಪಿ ಜಿಲ್ಲೆಯಲ್ಲಿ ಬಂದು ಕೆಲಸ ಮಾಡ್ತಾರಂತಾದರೆ ಉಡುಪಿಯವರು ಡೆಲ್ಲಿಗೆ ಹೋಗಿ ಯಾವ ಭಾಷೆಯಲ್ಲೂ ಕೂಡ ಮಾತಾಡಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ತಮಿಳುನಾಡಿನ ಎಂ ಪಿಗಳಿಗೆ ಎಷ್ಟು ಹಿಂದಿ ಇಂಗ್ಲೀಷ್ ಬರುತ್ತೆ? ಆಯ್ತಪ್ಪ, ಕಾಂಗ್ರೆಸ್ನವರಿಗೆ ಅಷ್ಟೊಂದು ಭಾಷೆಯ ಬಗ್ಗೆ ಪ್ರೇಮ ಇದ್ದರೆ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಕಾಂಗ್ರೆಸ್ನವರು ಹಿಂದಿ ಪಂಡಿತರನ್ನು ಹುಡುಕಿ ಎಂ ಪಿ ಮಾಡಲಿ. ಮಂತ್ರಿಗಳ ಮಕ್ಕಳನ್ನು ಯಾಕೆ ಮಂತ್ರಿ ಎಂ ಪಿ ಮಾಡಲಿಕ್ಕೆ ಹೊರಟಿದ್ದಾರೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮಕ್ಕಳು ಎಲ್ಲ ಕಣ್ಣು ಕಣ್ಣು ತೆರೆಯುತ್ತಿರುವಂಥ ಹಸುಳೆಗಳನ್ನು ಎಂ ಪಿ ಕ್ಯಾಂಡಿಡೇಟ್ ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಅಷ್ಟು ಭಾಷೆ ಮುಖ್ಯ ಅಂತಾದರೆ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಕಾಂಗ್ರೆಸ್ನವರು ಇದ್ದ ಕ್ಯಾಂಡಿಡೇಟ್ಸನ್ನು ವಿಡ್ರಾ ಮಾಡಿ ಹಿಂದಿ ಪಂಡಿತರುಗಳನ್ನು, ಇಂಗ್ಲೀಷ್ ಪ್ರೊಫೆಸರ್ಸನ್ನು ನೇಮಕ ಮಾಡ್ತಾರೆ.
ಸರ್, ಈಗ ಕೋಟ ಅವರ ವೈಯಕ್ತಿಕ ಗ್ರಾಫ್ ನೀವು ಹೇಳಿದ್ರಿ ಮೇಲೆ ಹೋಗಿದೆ ಅಂತ. ಆ, ಗ್ರಾಮ ಪಂಚಾಯತ್ ಸದಸ್ಯರಿಂದ ಎಂ ಪಿ ಆಗುವವರೆಗೆ ಈಗ ಅವರೀಗ ಅಭಿವೃದ್ಧಿಯಲ್ಲಿ ಅವರ ಗ್ರಾಫ್ ಹೇಗೆ ಇದೆ?
Panchayat member of parliament.
ಈ ಜಿಲ್ಲೆಗೆ ಅಭಿವೃದ್ಧಿ ಏನ್ ಮಾಡಿದಾರೆ ಅನ್ನೋ ಪ್ರಶ್ನೆ ಕಾಂಗ್ರೆಸ್ನವರಲ್ಲಿ ಈ ಜಿಲ್ಲೆಯಲ್ಲಿ.
ಏನು ನೋಡಿ, ಅವ್ರು ಮಂತ್ರಿ ಆಗಿದ್ದಾಗ ಅನೇಕ ಕೆಲಸಗಳನ್ನು, ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ, ಹಿಂದುಳಿದ ವರ್ಗದ ಮಂತ್ರಿ ಆಗಿದ್ದಾಗ ನಾನೇ ನೋಡಿದ್ದೀನಿ. ಆ ಹಿಂದುಳಿದ ವರ್ಗ ಮೀನುಗಾರಿಕಾ ಮಂತ್ರಿ ಆಗಿದ್ದಾಗ ಅವರಿಗೆ ಇರ್ತಕ್ಕಂಥ ಮೀನುಗಾರರ ಬಗ್ಗೆ, ಹಿಂದುಳಿದ ವರ್ಗದ ಮಕ್ಕಳ ಬಗ್ಗೆ ಇರ್ತಕ್ಕಂಥ ಸಿಂಪತಿ ಏನಿದೆ, ಅವರ ಮಾನವೀಯತೆ ಗುಣ ಏನಿದೆ, ಪ್ರಾಯಶಃ ಚಿಕ್ಕಮಗಳೂರು ಜಿಲ್ಲೆಯವರು ಇದನ್ನು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ಬೋದು. ಉಡುಪಿ ಜಿಲ್ಲೆಯವರೆಗೆ ನಾವು ಕೋಟಾ ಶ್ರೀನಿವಾಸ ಪೂಜಾರಿ ಬಗ್ಗೆ ಅವರ ಸರಳತೆ, ಅವರ ಮಾನವೀಯತೆ, ಅವರ ಮಾತುಗಾರಿಕೆ ಇದನ್ನೆಲ್ಲ ನಾವು ಲೆಕ್ಕಕ್ಕೆ ತೆಗೆದುಕೊಂಡು ಹೋಗದಿದ್ರೆ ಪ್ರಾಯಶಃ ಎಲ್ಲೋ ಒಂದು ಕಡೆಯಲ್ಲಿ ಆ
ಕರಾಟೆ B C M B C M hostel ಅಲ್ಲಿ ಕರಾಟೆ ಟ್ರೈನಿಂಗ್.
ಹಾಸ್ಟೆಲ್ಗಳನ್ನು ತೆರೆದಿದ್ದಾರೆ. ಇಲ್ಲೇ ಕೆಲವು ಅನೇಕ ಹಾಸ್ಟೆಲ್ಗಳನ್ನು ನಿರ್ಮಿಸಲಿಕ್ಕೆ ಇದು ಮಾಡಿದ್ದಾರೆ. ಮತ್ತು ಅವರು ಮುಜರಾಯಿ ಇಲಾಖೆ ಇರುವಾಗ ಎಲ್ಲ ಭಜನಾ ಮಂದಿರಗಳಿಗೆ ತಾರತಮ್ಯ ಇಲ್ಲದೆ ಅವರು ದುಡ್ಡು ಕೇಳದೇನೆ ದುಡ್ಡು ಕೊಡಿಸಿದ್ದಾರೆ. ಸೊ ದೇವಸ್ಥಾನಗಳಿಗೆ ದುಡ್ಡು ಕೊಡಿಸಿದ್ದಾರೆ. ಪಾಪ ಪ್ರಚಾರ ಹೆಚ್ಚು ಪಡೆದಿರ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ ನಾನು. ಈಗ ಜಯಪ್ರಕಾಶ್ ಹೆಗಡೆದ್ದು ಬಹಳ ದೊಡ್ಡ ಸಾಧನೆ ಅಂದರೆ ಏನಂತ ಹೇಳ್ತಿದ್ದಾರೆ ಅಂದರೆ ಉಡುಪಿ ಜಿಲ್ಲೆ ನಾನು ಮಾಡಿದೆ. ಸ್ವಾಮಿ, ಉಡುಪಿ ಜಿಲ್ಲೆ ತೊಂಬತ್ತ ಏಳನೇ ಇಸ್ವಿಯಲ್ಲಿ ಆಗುವಾಗ ಇದರ ಜೊತೆಗೆ ಇನ್ನೂ ಐದು ಜಿಲ್ಲೆಗಳಾಗಿದ್ವಲ್ಲ, ಬಾಗಲಕೋಟೆ ಆಗಿತ್ತು, ದಾವಣಗೆರೆ ಆಗಿತ್ತು, ಗದಗ ಜಿಲ್ಲೆ ಆಗಿತ್ತು, ಬೇರೆ ಬೇರೆ ಜಿಲ್ಲೆಗಳು. ಅದನ್ನು ಯಾರು ಮಾಡಿದ್ದು? ಈಗ ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ ಉಡುಪಿ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳು ಹೆಚ್ಚಾದವು. ಕಾಪು, ಬೈಂದೂರು, ಬ್ರಹ್ಮಾವರ ಮತ್ತು ಹೆಬ್ರಿ. ನಾನು ಉಸ್ತುವಾರಿ ಮಂತ್ರಿ ಇದ್ದೆ. ಆ ಬ್ರಹ್ಮಾವರ ತಾಲೂಕು ನಾನೇ ಮಾಡಿದ್ದ ಅಂತ ಹೇಳಲಿಕ್ಕಾಗತ್ತಾ ನಾನು? ಹಾಗಾದರೆ ಹೆಬ್ರಿ ಮತ್ತು ಕಾರ್ಕಳ ಯಾರು ಮಾಡಿ, ಇದು ಕಾಪು ಯಾರು ಮಾಡಿದ್ದು? ಸೊ ಐದಾರು ಜಿಲ್ಲೆಗಳು ಆದಾಗ, ಹತ್ತಾರು ತಾಲೂಕುಗಳಾದಾಗ ಒಂದನ್ನು ತೆಗೆದು ನಾನು ಮಾಡಿದ್ದೆ ನಾನು, ಅದು ಉಳಿದವರು ಯಾರು ಮಾಡಿದ್ದು? ಆಯಿತು, ಮೂವತ್ತು ವರ್ಷದ ಹಿಂದೆ ಈ ದೇಶದಲ್ಲಿ ಮುನ್ನೂರು ಜಿಲ್ಲೆಗಳಿದ್ವು, ಇವತ್ತು ಎಂಟುನೂರು ಜಿಲ್ಲೆಗಳಿದೆ. ಐ ಐನೂರು ಜಿಲ್ಲೆ ಹೆಚ್ಚಾಯ್ತಲ್ವಾ? ಐನೂರೊಟ್ಟಿಗೆ ಉಡುಪಿ ಒಂದು ಹೆಚ್ಚಾದರೆ ಅದು ನನ್ನ ಸಾಧನೆ ಅಂತ ಹೇಳುವುದಾದರೆ ಅದು ಸಾಧನೆಯೇ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಹತ್ತು ವರ್ಷ ಬಿಜೆಪಿ ಈ ಬಾರಿ ಯಾವ ವಿಷಯ ಇಟ್ಕೊಂಡು ನೀವು ಚುನಾವಣೆಗೆ ಮತ ಕೇಳ್ತೀರಿ ಜನರ ಹತ್ರ?
ಇವತ್ತು ಈ ದೇಶಕ್ಕೆ ನರೇಂದ್ರ ಮೋದಿಯವರು ಅನಿವಾರ್ಯ. ನೂರ ನಲವತ್ತು ಕೋಟಿ ಜನರನ್ನು ಜೊತೆಯಾಗಿ ತೆಗೆದುಕೊಳ್ಳುವಂಥ ಶಕ್ತಿ ಇರ್ತಕ್ಕಂಥ ಏಕೈಕ ನಾಯಕ ಇವತ್ತು ದೇಶದಲ್ಲಿದ್ದರೆ ಅದು ನರೇಂದ್ರ ಮೋದಿಯವರು. ಅವರನ್ನು ಪುನಃ ಪ್ರಧಾನಮಂತ್ರಿ ಆಗಬೇಕಾದ್ರೆ ನಾಲ್ನೂರು ಸೀಟ್ಗಳನ್ನು ಅವ್ರು ಕೇಳ್ತಾ ಇದ್ದಾರೆ. ಉಡುಪಿ ಅದರಲ್ಲಿ ಪ್ರಥಮವಾಗಿ ಇರುತ್ತೆ. ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರಂತ ನಾನು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀನಿ, ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಈಗ ಕಾಂಗ್ರೆಸ್ಸಿನ ಆಕಾಂಕ್ಷಿಗಳ ಪಟ್ಟಿ ನೀವು ನೋಡಿದ್ರೆ ಆವಾಗ ಜಯಪ್ರಕಾಶ್ ಹೆಗಡೆ ಅವರು ಬರದೇ ಇದ್ರೆ ಉಡುಪಿ ಜಿಲ್ಲೆಯಿಂದ ಯಾವ ಕಾಂಗ್ರೆಸ್ ಅಭ್ಯರ್ಥಿಯು ಆಕಾಂಕ್ಷಿಯಾಗಿ ಇರಲಿಲ್ಲ. ಆವಾಗೆಲ್ಲ ಅನಿಸುತ್ತೆ ನಿಮಗೆ ನಾನು ಕಾಂಗ್ರೆಸ್ ಅಲ್ಲಿ ಇರ್ಬೋದಾಗಿತ್ತು ಅಂತ ಹೇಳಿ ಏನಾದ್ರು ಅನಿಸುತ್ತಾ?
ನಾನು ಯಾವಾಗ ಬಿ ಜೆ ಪಿಗೆ ಬಂದು ಸೇರಿದ್ದೇನೋ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಿಶ್ಶರ್ತವಾಗಿ ನಾನು ಬಿ ಜೆ ಪಿಗೆ ಸೇರಿದ್ದೇನೆ. ನಾನು ಯಾವುದೇ ಶರ್ತಗಳನ್ನು ಹಾಕಿಲ್ಲ. ಮತ್ತು ನಾನು ಇನ್ನೊಂದು ಮಾತು ಹೇಳಿದ್ದೀನಿ, ನನಗೆ ಏನನ್ನೂ ಕೊಡದೆ ಹೋದರೂ ಕೂಡ ನನ್ನ ಕೊನೆ ಉಸಿರಿರೋ ತನಕ ನಾನು ಬಿ ಜೆ ಪಿಯಲ್ಲಿ ಇರ್ತೀನಿ ಅಂತ. ಸೊ ಹಾಗಾಗಿ ಕಾಂಗ್ರೆಸ್ಸಿನ ಬಗ್ಗೆ ನಾನು ಒಂದು ಚೂರು ಕೂಡ ಅದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನನ್ನ ಯೋಚನೆ ಯೋಜನೆ ಏನಿದ್ರೂ ಕೂಡ ಬಿ ಜೆ ಪಿಯನ್ನು ಕಾಂಗ್ರೆಸ್ನ ವಿರುದ್ಧ ಗೆಲ್ಲಿಸುವಂಥ ಒಂದು ಹೋರಾಟ ಏನಿದೆ ಅದರ ಕಡೆಗೆ ನನ್ನ ಗಮನ ಹರಿಸ್ತದೆ ಹರಿತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.